ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಒಂದು ಹೆಲ್ದಿ ರೆಸಿಪಿ beetroot palya. ಸಣ್ಣ ಮಕ್ಕಳಿಂದ ದೊಡ್ಡೋರ್ವರೆಗೂ ಆರೋಗ್ಯ ಸಿಗುವಂತಹ ಒಂದು ಪೌಷ್ಟಿಕಾಂಶ ಹೊಂದಿದಂಥ ಒಂದು ಪಲ್ಯ ಮಾಡಿ ತೋರಿಸ್ತೀನಿ. ಬೀಟ್ರೂಟ್ ನೋಡಿರಿ, ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಸಣ್ಣಕ್ಕೆ ಹೋಳು ಹೆಚ್ಕೋತೀನಿ. ಎಷ್ಟು ಸಾಧ್ಯಕ್ಕತ್ತ ಅಷ್ಟು ಸಣ್ಣಕ್ಕೆ ಹೆಚ್ಚಿದ್ರೆ ಟೇಸ್ಟ್ ಆಕೈತಿ ಪಲ್ಯ. ನೋಡಿರಿ, ಈ ಥರ ಹೆಚ್ಚಿಟ್ಕೊಂಡೇನಿ. ಒಂದು ಅರ್ಧ ಕೆ ಜಿ ಬೀಟ್ರೂಟು, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಐದಾರು ಮೆಣಸಿನ್ಕಾಯಿ ಉದ್ದಕ್ಕೆ ಸೀಳಿ ಇಟ್ಕೊಂಡೇನಿ. ಒಂದು ಕುಕ್ಕರ್ ಇಡ್ತೀನಿ ಈಗ. ಒಂದೆರಡು ಸ್ಪೂನ್ ಎಣ್ಣೆ ಹಾಕೋನು. ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೂ ಕೂಡ ಸೈಡ್ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಇರ್ತೈತೆ ರೀ ಇದು. ಊಟದಾಗ ಹೆಚ್ಚು ಹೆಚ್ಚು ಬೀಟ್ರೂಟ್ ಬಳಸಬೇಕು. ಒಂದೆರಡು ಸ್ಪೂನ್ ಎಣ್ಣೆ ಹಾಕೋನು ಕುಕ್ಕರ್ನಾಗ ಮಾಡ್ತೀನಿ. ಉಪ್ಪು ಖಾರ ಎಲ್ಲ ಚೆಂದಾಗಿ ಹೊಂದ್ಕೊಂಡು ಸ್ಮೂತಾಗಿ ಬೇಯ್ತೈತಿ. ಇದ್ರಾಗ ಎರಡೇ ಎರಡು ಸೀಟಿ ಹೊಡ್ಸೋಣಂತ. ಒಂದೆರಡು ಸ್ಪೂನು ಎಣ್ಣೆ ಹಾಕೇನಿ. ಒಂದು ನಾಲ್ಕು ಕಾಳು ಸಾಸಿವೆ ಹಾಕೋನು. ಸಾಸಿವೆ ಚಟಪಟ ಅನ್ಲಿ. ನಾವು ಊಟ ಮಾಡುವಂತಹ ಒಂದು ಪದ್ಧತಿ ಆರೋಗ್ಯಯುಕ್ತವಾಗಿರಬೇಕು. ಆರೋಗ್ಯಕ್ಕೆ ಏನು ಬೇಕು, ಏನು ಪೌಷ್ಟಿಕಾಂಶಗಳು ಹೊಂದಿದಂತಹ ತರಕಾರಿಗಳು ಬೇಕು, ಅವನ್ನ ನಾವು ಬಳಸಬೇಕು. ನೋಡಿರಿ, ಇಲ್ಲಿ ಒಂದು ಎರಡು ಸ್ಪೂನು ಕಡಲೆಬೇಳೆ ಹಾಕೇನಿ. ಈ ಥರ ಕಡಲೆಬೇಳೆ ಹಾಕಿ ಪಲ್ಯ ಮಾಡಿರಿ ಬೀಟ್ರೂಟು ಮಸ್ತ್ ಆಗ್ತತ್ರಿ, ಭಾಳ ರುಚಿ ಬರ್ತೈತಿ. ಬರೀ ಬಾಯಲ್ಲೇ ತಿನ್ನಂಗಾಗಿರ್ತೈತೆ ನೋಡ್ರಿ ಈ ಪಲ್ಯ. ಅದಕ್ಕೋಸ್ಕರ ರೊಟ್ಟಿ ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಮತ್ತು ಅನ್ನಕ್ಕೂ ಕೂಡ ಇದು ಬೇಕಾದಂಗೆ ಊಟ ಮಾಡ್ಬೋದು ಅದರ ಜೊತೆಗೆ. ಈಗ ಒಂದು ಐದಾರು ಮೆಣಸಿನ್ಕಾಯಿ ಉದ್ದಕ್ಕೆ ಸೀಳಿದಂಥವು ಹಾಕಿದೆ. ಒಂದು ಕಡ್ಡಿ ಕರಿಬೇವು, ಎರಡು ಮೀಡಿಯಮ್ ಈರುಳ್ಳಿನ ಸಣ್ಣ ಕೆಚ್ಚಿದಂಥವು ಹಾಕಿದೆ. ಉರಿ ಮೀಡಿಯಮ್ ಇರಲಿ, ಚೆಂದಾಗಿ ಹಸಿ ಸ್ಮೆಲ್ ಹೋಗೋವರೆಗೆ ಇವನ್ನ ಬಾಡಿಸ್ಕೊಳೋಣ, ಚೆಂದ ಬಾಡಿಸ್ಕೊಳೋಣ. ನೋಡ್ರಿ, ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆಂದಾಗಿ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿಂದ.
ನೋಡಿರಿ, ಈಗ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಂಥ ಬೀಟ್ರೂಟ್ ಪೀಸ್ಗಳನ್ನು ಹಾಕೋಣ. ಬೀಟ್ರೂಟು ತಾಲಿಪಟ್ಟು ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಸಾಂಬಾರ್ನ್ಯಾಗ ಹಾಕ್ತಾರೆ, ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ಆರೋಗ್ಯಕ್ಕೆ ತುಂಬ ಹೆಲ್ಪ್ ಐತಿ ಇದರಿಂದ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿಣ ಪುಡಿ ಹಾಕೋಣ ಒಂದು ಕಾಲು ಸ್ಪೂನು. ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೇವೆ. ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರನ ಭಾಳ ರುಚಿ ಆಗ್ತೈತಿ ಇದು. ನೋಡಿರಿ, ಒಂದು ಚಿಟಿಗಿ ಅಂತಾರಲ್ಲ ಅಷ್ಟು ಸಕ್ಕರೆ ಹಾಕೋನು, ಹಾಕಲೇಬೇಕು. ಹಾಕಿ ಮಾಡಿ ಪಲ್ಯ ನೋಡಿರಿ, ರುಚಿ ನೀವು ಸೂಪರಾಗಿ ಬರ್ತೈತಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋನು. ಕುದಿಯೋ ಮಟ್ಟಿಗೆ ನೀರು ಹಾಕೋಣ. ಜಾಸ್ತಿ ನೀರು ಹಾಕೋದು ಬೇಡ, ಅದು ಕುದಿಯೋಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಎರಡು ಸೀಟಿ ಹೊಡಿಸ್ಬಿಡೋಣ. ಮೀಡಿಯಮ್ ಉರಿ ಇಟ್ಟು ಎರಡು ಸೀಟಿ ಹೊಡ್ಸೋಣ. ಸೂಪರ್ ಟೇಸ್ಟಿ ಆದಂಥ ಬೀಟ್ರೂಟ್ ಪಲ್ಯ ರೆಡಿ ಆಗ್ತತಿ. ನೋಡಿರಿ, ಏನು ಚಂದ ಕಾಣಿಸ್ತತಿ, ಚಂದನೂ ಕಾಣಿಸ್ತತಿ, ರುಚಿನೂ ಐತಿ, ಆರೋಗ್ಯನೂ ಕೂಡ ಇದು. ಮೇಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮುಗೀತು. ನಾವಿವತ್ತು ಇದ್ರ ಜೊತೆಗೆ ಚಪಾತಿ ಮಾಡೇವಿ, ಸ್ಮೂತ್ ಅಂಡ್ ಚಪಾತಿ. ಚಪಾತಿ ಜೊತೆಗೆ ಮಕ್ಕಳಿಗೆ ತುಂಬ ಇಷ್ಟ ಆಗ್ತತಿ. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ, ನೀವು ಟ್ರೈ ಮಾಡಿರಿ ಈ ಥರ ಪಲ್ಯ ಮಾಡ್ಕೊಳಕ್ಕೆ. ಇನ್ನೊಂದು ಮೇಲೊಂದು ಸ್ವಲ್ಪ ಕೊಬ್ಬರಿ ತುರಿ ಇದ್ರೆ ಹಾಕಿಬಿಡ್ರಿ, ಇನ್ನೂ ರುಚಿ ಡಬಲ್ ಆಗ್ತತಿ. ಚೆಂದಾಗಿ ಎರಡು ಸೈಡ್ ಚಪಾತಿನ ಬೇಯಿಸ್ಕೋಬೇಕು. ಈಗ ತಾಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ.
ನೋಡ್ರಿ, ಸ್ಮೂತನ ಮಸ್ತ್ ಮಸ್ತ್ ಹೂವಿನಂಥ ಚಪಾತಿ ರೆಡಿ ಆಗ್ಯಾವು. ಇದ್ರ ಜೊತೆಗೆ ಬೀಟ್ರೂಟ್ ಪಲ್ಯ ಹಚ್ಕೊಂಡು ಚಪಾತಿ ತಿನ್ನೋಣ ಬರ್ರಿ. ನೋಡ್ರಿ, ಏನು ಸೂಪರಾಗಿ ಬಂದತಿ ಪಲ್ಯ ಚಪಾತಿ. ಇವತ್ತು ಬೆಳಗಿನ ನಾಷ್ಟ ನಮ್ಮದು ಬೀಟ್ರೂಟ್ ಪಲ್ಯ ಚಪಾತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ, ಮತ್ತೊಂದು ವಿಡಿಯೋದಾಗ ಸಿಗ್ತಾನೆ. ಎಲ್ಲರಿಗೂ ಬಾಯ್.